ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಪಾದಕ್ಕೆ ಮಣ್ಣು ತಾಗುವುದರಿಂದ ಆಗ್ತಕ್ಕಂಥ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಪಾದಗಳು ಅಂತ ಹೇಳಿದ್ರೆ ಶರೀರದ ಶಕ್ತಿ ಕೇಂದ್ರದ ಮೂಲ ಕೇಂದ್ರ ಬಿಂದುಗಳನ್ನು ಹೊಂದಿರತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಶಕ್ತಿಯ ಅಂಗ ಅಂತ ಹೇಳ್ಬೋದು.
ಹಾಂ, ಐದು ಐದು ರೂಪಾಯಿ ಪೇ ಮಾಡಿ ಬ್ಯಾಂಕ್ ಅಕೌಂಟ್. ಗೋವಿಂದ್ ಅಂತ.
ಯಾವುದೇ ಸ್ಪಂದನೆಗಳು ಪಾದಕ್ಕೆ ಆದರೆ ಅದು ದೇಹದ ಮೇಲೆ ಬಹಳ ಬೇಗ ವೇಗವಾಗಿ ಪ್ರಭಾವವನ್ನು ಬೀರುತ್ತೆ. ಹಾಗೆ ಯಾರಾದರೂ ಮೂರ್ಛೆ ಬಂದು ಬಿದ್ದಾಗ ಅವರಿಗೆ ಕಾಲನ್ನು ಜೋರಾಗಿ ತಿಕ್ಕಿದಾಗ ಎಚ್ಚರಿಕೆ ಆಗುತ್ತೆ. ಯಾರಿಗಾದರೂ ಏನಾದರೂ ತುಂಬ ಸೀರಿಯಸ್ ಕಂಡೀಷನ್ಲಿದ್ದಾರೆ ಅಂತ ಹೇಳಿದರೆ ದೇಹದ ಯಾವುದೇ ಅಂಗಕ್ಕೆ ಹಿಂದೆ ಹಿಂದಿನ ಕಾಲದಲ್ಲಿ ಪಾಪ ಏನು ಚಿಕಿತ್ಸೆ ಗೊತ್ತಿರಲಿಲ್ಲ ಅವ್ರಿಗೆ, ಏನೋ ಒಂದು ಅಪಾಯಕಾರಿ ಸ್ಥಿತಿಲಿದ್ದಾರೆ, ಅವ್ರಿಗೆ ತುಂಬ ಸೀರಿಯಸ್ ಆಗಿದೆ. ಆವಾಗ ಹಿಂದಿನ ದಿನಮಾನಗಳಲ್ಲಿ ಸೀರಿಯಸ್ ಆಗೋದೇ ಕಮ್ಮಿ. ನಾನು ಚಿಕ್ಕವನಿರ್ಬೇಕಾದ್ರೆ, ನಾನು ಚಿಕ್ಕವನಂದರೆ ನನಗೀಗ ಮೂವತ್ತು ವರ್ಷ ಅಷ್ಟೇ. ಇನ್ನೊಂದು, ನಾನು ಊರಲ್ಲಿ ಒಂದು ಹತ್ತು ವರ್ಷದವರೆಗೆ ನಾವು ಊರಲ್ಲೇ ಇದ್ದೆ, ಹತ್ತು ಹನ್ನೆರಡು ವರ್ಷದವರೆಗೂ. ಆವಾಗ ನಾವು ಊರಲ್ಲಿ ನಾನು ನೋಡಿದ ನನ್ನ ಒಂದು ಅನುಭವದ ಪ್ರಕಾರ ನಮ್ಮೂರಲ್ಲಿ ಬಿ ಪಿ ಶುಗರ್ ಪೇಷಂಟ್ ಇರಲೇ ಇಲ್ಲ, ಕಾಯಿಲೆಗಳೇ ಇರಲಿಲ್ಲ. ಸಣ್ಣ ಪುಟ್ಟ ಕೆಮ್ಮು ನೆಗಡಿ ಜ್ವರ ಬಿಟ್ಟರೆ ಯಾರಿಗೂ ಕಾಯಿಲೆ ಇರಲಿಲ್ಲ. ಹಳ್ಳಿ ಜನರು ಅಷ್ಟು ಆರೋಗ್ಯವಾಗಿ ಬದುಕ್ತಾಯಿದ್ರು. ನನಗೆ ಇಂಥ ಬಿ ಪಿ ಶುಗರು ಥೈರಾಯ್ಡು ಸಂಧಿವಾತ ಇಂಥ ಕಾಯಿಲೆಗಳಿರೋರು ನಮ್ಮ ಹಳ್ಳೀಲಿ ನಾನು ನೋಡಲಿಕ್ಕೇ ಇಲ್ಲ. ಎಲ್ಲ ಕಡೆಗೂ ಹಾಗೇ ಇತ್ತು. ಅದು ಹೆಚ್ಚಾಗಿ ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ನೂರಾರು ರೋಗಗಳು ಹುಚ್ಚು ಹುಟ್ಕೊಳ್ಳಿಕ್ಕೆ ಕಾರಣಗಳು ಏನು ಅಂತ ನಾವು ತಿಳ್ಕೊಳ್ಳೋದಾದರೆ, ನಮ್ಮ ಪಾದಕ್ಕೆ ಮಣ್ಣೇ ತಾಕ್ತಾ ಇಲ್ಲ. ಹಿಂದೆ ನಾವೆಲ್ಲ ಆಟ ಆಡ್ತಾ ಇದ್ವಿ ರೋಡಲ್ಲಿ. ಅವಾಗ ಹಳ್ಳಿಯಲ್ಲಿ ರೋಡ್ ಇರಲಿಲ್ಲ, ಮಣ್ಣಿನ ರೋಡ್ಗಳು. ಅವಾಗೆಲ್ಲ ಕಾಲಿಗೆಲ್ಲ ಮಣ್ಣು ತಾಕ್ತಾ ಇತ್ತು. ಎಲ್ಲಿ ಹೋದರೂ ಮಣ್ಣು. ನಾವು ಅವಾಗ ಎಲ್ಲಿ ಓಡಾಡಿದ್ರೂ ಮಣ್ಣು. ಇವಾಗ ಎಲ್ಲೋದರೂ ಏನು ಕಾಲಿಗೆ ಮಣ್ಣೇ ತಾಗಲ್ಲ. ಮನೇಲೆಲ್ಲ ಟೈಲ್ಸ್ ಹಾಕ್ಬಿಟ್ಟಿದ್ದೀವಿ, ಆ ಮಾರ್ಬಲ್ಸು ಅವುಗಳಿಂದ ತಂಪು ಹೀರಿ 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 ಕಾಲುಗಳ ನರಗಳೆಲ್ಲ ಸತ್ತೋಗ್ತಾ ಇದ್ದಾವೆ. ಕಾಲು ಯಾವತ್ತು ಬೆಚ್ಚಗಿರಬೇಕು. ನೀವು ಟೈಲ್ಸು ಮಾರ್ಬಲ್ ಹಾಕಿದಾಗ ಅಲ್ಲಿ ಬೆಚ್ಚಗಿರೋದಿಲ್ಲ, ನೆಲ ತಂಪಿರ್ತದೆ. ಆ ತಂಪನ್ನು ನಾವು ಆ ತಂಪು ಮೇಲೆ ಓಡಾಡಿ ಓಡಾಡಿ ಏನಾಗ್ತದೆ ಅಂದರೆ ಕಾಲಿನ ನರಗಳೆಲ್ಲ ಜೋಮ್ ಹಿಡಿಯೋದು, ಆಮೇಲೆ ಕಾಲು ಸೆಳೆತ, ಸುಸ್ತು, ನಿಶಕ್ತಿ, ತಲೆನೋವಿನ ಸಮಸ್ಯೆ, ದೇಹದಲ್ಲಿರ್ತಕ್ಕಂಥ ನರಮಂಡಲ ಎಲ್ಲ ಒಂದು ವೀಕ್ನೆಸ್ ಹೆಚ್ಚಾಗಿ ಬರಲಿಕ್ಕೆ ಅವೇ ಮುಖ್ಯವಾಗಿರ್ತಕ್ಕಂಥ ಕಾರಣ. ಅದಕ್ಕೆ ಕಾಲಿಗೆ ಮಣ್ಣಿನ ಸ್ಪರ್ಶ ಆಗೋದ್ರಿಂದ ಏನಾಗ್ತದೆ, ಪಂಚಮಹಾಭೂತಗಳ ಶಕ್ತಿ ಶರೀರಕ್ಕೆ ಪ್ರಸಾರ ಆಗ್ತದೆ, ಪ್ರಸಾರ ಆಗ್ತದೆ. ಈ ಮಣ್ಣಿನಲ್ಲಿ, ಮಣ್ಣೇನಿದೆಯಲ್ಲ, ಈ ಮಣ್ಣಿನಲ್ಲಿ ಪಂಚಮಹಾಭೂತಗಳ ಸತ್ವ ಇರ್ತದೆ. ವಾಯು ಮೊದಲು ಆಕಾಶ ತತ್ವ, ಆಕಾಶದಲ್ಲಿ ವಾಯು, ಆ ಆ ಒಂದು ಆಕಾಶ ಗಟ್ಟಿಗೊಂಡು ವಾಯು ತತ್ವ ಆಗ್ತದೆ. ಆಕಾಶ ವಾಯು ಗಟ್ಟಿಗೊಂಡು ಏನಾಗ್ತದೆ, ಅಗ್ನಿ ತತ್ವ ಆಗ್ತದೆ. ಆಕಾಶ ವಾಯು ಅಗ್ನಿ ಗಟ್ಟಿಗೊಂಡು ಜಲತತ್ವ ಆಗ್ತದೆ. ಆಕಾಶ ವಾಯು ಅಗ್ನಿ ಜಲತತ್ವ ಗಟ್ಟಿಗೊಂಡು ಪೃಥ್ವಿ ತತ್ವ ಆಗ್ತದೆ. ಹೀಗೆ ಒಟ್ಟಿನಲ್ಲಿ ಪಂಚಮಹಾಭೂತಗಳ ಎಲ್ಲ ಸತ್ವಗಳು ತತ್ವಗಳು ಈ ಮಣ್ಣಿನಲ್ಲಿದ್ದಾವೆ. ಅದಕ್ಕೆ ಸಂತರು ಮಹಾತ್ಮರು ಮಣ್ಣಿನ ಬಗ್ಗೆ ಹೇಳ್ತಾ ಹೇಳ್ತಾ ಭಾಳ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ಹೇಳಿದ್ದಾರೆ. ಮಣ್ಣಿಂದ ಕಾಯ, ಮಣ್ಣಿಂದ ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣು ಬಿಟ್ಟವರಿಗೆ ಆಧಾರವಿಲ್ಲ ಅಂತೇಳಿ. ಹಾಗೆ ಈ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಈ ಜಗತ್ತಿನ ಎಲ್ಲ ವಸ್ತುಗಳು ರಚನೆ ಆಗಿರ್ತಕ್ಕಂಥದ್ದು ಪಂಚಮಹಾಭೂತಗಳಿಂದ ಅಂಥೇಳಿ. ಈ ಪಂಚಮಹಾಭೂತಗಳು ಏನೇ ರಚನೆ ಆಗಬೇಕಂತ ಹೇಳಿದ್ರೆ ಅದರ ವಿಕಾಸಕ್ಕೆ ಪೃಥ್ವಿನೇ ಕಾರಣ. ಯಾಕಂದರೆ ಪೃಥ್ವಿಯಲ್ಲಿ ಎಲ್ಲ ಮಹಾಭೂತಗಳಿದ್ದಾವೆ. ಈಗ ಗಾಳಿಯಲ್ಲಿ ಆಕಾಶ ಮತ್ತು ವಾಯುತತ್ವ ಮಾತ್ರ ಇದೆ, ಅಗ್ನಿಯಲ್ಲಿ ಆಕಾಶ ವಾಯು ಅಗ್ನಿತತ್ವ ಮಾತ್ರ ಇದೆ. ಅದೇ ಪಂಚಮಹಾಭೂತಗಳು ಒಟ್ಟಿಗೆ ಸಿಗಬೇಕಂದ್ರೆ ಭೂತತ್ವದಲ್ಲಿ, ಭೂಮಿಯಲ್ಲಿ, ಮಣ್ಣಿನಲ್ಲಿ. ಹೀಗೆ ಭೂಮಿಯಲ್ಲಿ ಅಗ್ನಿತತ್ವ ಇದೆ, ಭೂಮಿಯಲ್ಲಿ ಜಲತತ್ವ ಇದೆ, ಭೂಮಿಯಲ್ಲಿ ವಾಯುತತ್ವ ಇದೆ, ಭೂಮಿಯಲ್ಲಿ ಆಕಾಶ ತತ್ವ ಇದೆ, ಭೂಮಿಯಲ್ಲಿ ಜಲತತ್ವ ಇದೆ. ಎಲ್ಲ ತತ್ವಗಳು ಭೂಮಿಯಲ್ಲಿದ್ದಾವೆ. ಹಾಗಾಗಿ ಈ ಭೂಮಿಯನ್ನು ನಾವು ಸ್ಪರ್ಶ ಮಾಡ್ತಕ್ಕಂಥದ್ದು ಆರೋಗ್ಯಕ್ಕೆ ಮೂಲ ಶಕ್ತಿ ಬರ್ತದೆ. ಭೂಮಿ ಮೇಲೆ, ನೆಲದ ಮೇಲೆ ಯಾರು ಜಾಸ್ತಿ ನಡೀತಾರೆ, ಮಣ್ಣು ಯಾರಿಗೆ ಕಾಲಿಗೆ ತಾಗ್ತದೆ ಅವ್ರಿಗೆ ನರಮಂಡಲ ಕ್ರಿಯಾಶೀಲ ಆಗ್ತದೆ. ಪಾದಕ್ಕೆ ತಾಗಿರ್ತಕ್ಕಂಥದ್ದು ಬಹಳ ಬೇಗ ನಮ್ಮ ತಲೆಯವರೆಗೂ ಅದರ ಪ್ರಭಾವ ಬೀರ್ತದೆ. ನೀವೊಂದು ಪ್ರಯೋಗ ಮಾಡಬೇಕಂದ್ರೆ ಒಂದು ಹಾಗಲಕಾಯಿ ಅಥವಾ ಬೇವಿನ ಸೊಪ್ಪು ಅದನ್ನು ಚೆನ್ನಾಗಿ ನುಣ್ಣಗೆ ಅರೆದ್ಬಿಟ್ಟು ಅದರ ಮೇಲೆ ನೀವೊಂದು ಹತ್ತು ನಿಮಿಷ ಏನು ಮಾಡಿ ಅದನ್ನು ತುಳಿರಿ. ಅರೆದಿರ್ತಕ್ಕಂಥ ಪೇಸ್ಟನ್ನು ಒಂದು ತಟ್ಟೆಯಲ್ಲೋ ಒಂದು ಪಾತ್ರೆಯಲ್ಲಿ ಹಾಕಿ ಅದರ ಮೇಲೆ ನೀವು ಕ ತುಳಿಬೇಕು ಕಾಲನ್ನು. ಆ ಪೇಸ್ಟ್ನಲ್ಲೇ ತುಳಿದಾಡ್ಬೇಕು ಅಲ್ಲೇ ನಿಂತ್ಕೊಂಡು. ಅದನ್ನು ತುಳಿದಾಡ್ತಾ ತುಳಿದಾಡ್ತಾ ಏನಾಗುತ್ತಂದರೆ ಆ ಒಂದು ಕಹಿ ಇರ್ತಲ್ಲ, ಹಾಗಲಕಾಯಿ ಮತ್ತು ಬೇವಿನ ಸೊಪ್ಪಿನಲ್ಲಿ ಇರ್ತಕ್ಕಂಥ ಕಹಿ ನಿಮ್ಮ ನಾಲಿಗೆಗೆ ಬರ್ತದೆ ಒಂದು ಹತ್ತು ನಿಮಿಷದಲ್ಲಿ. ಅಷ್ಟು ಪಾದದ ಮಹತ್ವ. ಅಂದರೆ ನೀವು ತುಳಿತಾ ಇರೋದು ಪಾದದಲ್ಲಿ ಆ ಕಹಿ ಗುಣ ನಿಮ್ಮ ನಾಲಿಗೆಗೆ ಬರ್ತದೆ ಅಂತ ಹೇಳಿದರೆ ಎಷ್ಟು ಸ್ಪೀಡಾಗಿ ವೇಗವಾಗಿ ಪಾದದಿಂದ ಸಂವೇದನೆಗಳು ನಮ್ಮ ಶರೀರದಲ್ಲಿ ತಲುಪ್ತವೆ ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಮ್ಮ ಪಾದ ಅಂತಕ್ಕಂಥದ್ದು ಅದು ಆರೋಗ್ಯದ ಮೂಲ ಶಕ್ತಿಯನ್ನು ತುಂಬತಕ್ಕಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಅಂಗ ಅದು. ಅದಕ್ಕೆ ಅಂತಹ ಪಾದಗಳಿಗೆ ಮಣ್ಣಿನ ಸ್ಪರ್ಶ ಆಗ್ತಕ್ಕಂಥದ್ದು ಬಹಳ ಮುಖ್ಯ. ಹಿಂದೆ ಆಡಿ ಬಾ ಎನಕಂದ ಅಂಗಾಲ ತೊಳೆದೇನ, ತೆಂಗಿನ ಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ ಅಂತ ಹೇಳ್ತಿದ್ರು. ಆವಾಗ ಏನ ಆವಾಗ ಮಕ್ಕಳು ಹುಡಿಯಲ್ಲಿ ಮಣ್ಣಲ್ಲಿ ಆಡ ಬರ್ತಾಯಿದ್ವು. ಇವಾಗ ಏನಾಗ್ತದೆ, ಇವಾಗ ಮಣ್ಣು ಆಡ್ತಾ ಇಲ್ಲ, ಕಂಪ್ಯೂಟರ್ ಗೇಮ್ ಆಡ್ತಾ ಇದ್ದೇವೆ. ಮನೇಲಿ fast food, junk food, Maggi noodles, ಇವೆಲ್ಲ ಜಂಕ್ ಫುಡ್ಗಳನ್ನು, ಪಿಜ್ಜಾ ಬರ್ಗರನ್ನು ತಿಂತಾ ಇದ್ದಾವೆ. ಅದಕ್ಕೆ ನಾವು ಸಣ್ಣ ಮಕ್ಕಳಲ್ಲಿ ಬಿ ಪಿ, ಶುಗರು, ಕಣ್ಣಿನ ಸಮಸ್ಯೆ, ಕಣ್ಣಿನ ಮಕ್ಕಳಿಗೆ ಕನ್ನಡಕ ಬರ್ತಾ ಇರ್ತಕ್ಕಂಥ ಇದರಿಂದಾನೆ. ಮಕ್ಕಳಲ್ಲಿ ಥೈರಾಯ್ಡು, ಬಿ ಪಿ, ಶುಗರು, ಹೃದಯ ಸಮಸ್ಯೆ ಬರ್ತಾ ಇದ್ದಾವೆ ಸಣ್ಣ ಸಣ್ಣ ಮಕ್ಕಳಿಗೆ. ಕಾರಣ ಏನು? ಮಕ್ಕಳು ಮಣ್ಣಲ್ಲಿ ಆಡ್ತಾ ಇಲ್ಲ. ನಾವು ಚಿಕ್ಕವರಿರ್ಬೇಕಾದ್ರೆ ಏನು ಇರ್ತಿರಲಿಲ್ಲ, ಕಲ್ಲು ಮಣ್ಣು ಇದೇ ನಮ್ಮ ಆಟದ ವಸ್ತು. ಈಗ ಮಕ್ಕಳಿಗೆ ಎಷ್ಟು ಆಟದ ವಸ್ತು ಕೊಟ್ಟರೂ ಕೂಡ ಮಕ್ಕಳಿಗೆ ಸಮಾಧಾನ ಆಗ್ತಾಯಿಲ್ಲ, ಕೃತಕತೆ. ಅದಕ್ಕೆ ದಯವಿಟ್ಟು ನೀವು ಮಣ್ಣಿನಲ್ಲಿ ವಾಕಿಂಗ್ ಮಾಡಿ. ಸಿಟೀಲಿ ವಾಸ ಮಾಡ್ತಕ್ಕಂಥವ್ರಿಗೆ ಆ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಿಮ್ಗೆ ವಾರಕ್ಕೊಂದು ದಿವಸ ರಜೆ ಇರ್ತದೆ. ಅವತ್ತು ಮನೇಲಿ ಮಲಗಿ, ಆಮೇಲೆ ರಾತ್ರಿ ಲೇಟಾಗಿ ಮಲಗಿ, ಪಾರ್ಟಿ ಮಾಡಿ, ಬೆಳಗ್ಗೆ ಲೇಟಾಗಿ ಎದ್ದು, ಈ ಒಂದು ಜೀವನ ಪದ್ಧತಿಯನ್ನು ಮಾಡ್ಕೊಂಡು ನಿಮ್ಮ ಜೀವನ ಇನ್ನೂ ಹಾಳು ಮಾಡ್ಕೊಳ್ಳೋದಕ್ಕಿಂತ ಅಲ್ಲಿ ಗಾಳಿ, ಒಳ್ಳೆ ಗಾಳಿ, ಒಳ್ಳೆ ಬೆಳಕು, ಒಳ್ಳೆ ಮಣ್ಣೇ ಸಿಗೋದಿಲ್ಲ ನಿಮಗೆ. ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಎರಡು ಸಲ ರಜೆ ಇರ್ತದೆ. ಅವಾಗ ಏನು ಮಾಡ್ಬೇಕು, ಆ ಸಿಟಿಯಿಂದ ಹೊರಗಡೆ ಹೋಗ್ಬೇಕು. ಹೊಲಗಳು, ಗದ್ದೆಗಳೆಲ್ಲ ಇರ್ತವೆ. ಅಲ್ಲಿ ಹೋಗಿ ನೀವು ರೈತರಿಗೆ ಏನು ಕೆಲಸ ಮಾಡ್ತಿರಲ್ಲ ಅವ್ರ ಜೊತೆಗೆ ಹೆಲ್ಪ್ ಮಾಡ್ಬೇಕು. ರೈತರಿಗೆ ಹೆಲ್ಪ್ ಮಾಡೋ ಸಹಕಾರ ಮಾಡ್ಬೇಕು. ಯಾಕಂದರೆ ಭೂಮಿಯಲ್ಲಿ ದುಡಿಯೋರೇ ಇಲ್ದಂಗಾಗಿದೆ. ಅಲ್ಲೇ ಒಂದು ದಿವಸ ಅವರಿಗೆ ನೀವು ಶ್ರಮದಾನ ಮಾಡಿದ್ರೆ ನಿಮ್ಮ ದೇಹಕ್ಕೂ ಎಕ್ಸಸೈಸ್ ಆಗ್ತದೆ. ನೀವು ಹಿಂಗೆ ಬರ್ತೇವೆ ಅಂದರೆ ಸಾಕು, ರೈತನ ಮನೆ ಊಟ ಇದೆಯಲ್ಲ, ಅದಕ್ಕೆ ಹೇಳ್ತಾರೆ ಶ್ರೀಮಂತರ ಮನೆ ನೋಟ ಚಂದ, ಬಡವರ ಮನೆ ಊಟ ಚಂದ ಅಂತ ಹೇಳ್ತಾರೆ. ಹಾಗೆ ಅವ್ರ ಜೊತೆಗೆ ನೀವು ಬೆರೆತು, ಸಿಟಿಲಿ ಇರ್ತಕ್ಕಂಥ ಎಲ್ಲರಿಗೂ ಹೇಳ್ತೀನಿ, ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರ್ತೀರಿ, ಆಫೀಸಲ್ಲಿ ಕೆಲಸ ಮಾಡ್ತಿರ್ತೀರಿ, ಅವರು ಒಂದು ದಿವಸ ಹೊರಗಡೆ ಬಿದ್ದು ಬಿಡ್ಬೇಕು ನೀವು ಗದ್ದೆಗಳಲ್ಲಿ. ಏನು ಕೆಲಸ ಇದೆ ಅದನ್ನು ಮಾಡೋದ್ರಿಂದ ಏನಾಗ್ತದೆ, ಮಣ್ಣಿನ ಸಂಪರ್ಕ ನಿಮಗೆ ಬೆಳೀತದೆ. ಯಾರು ಮಣ್ಣಿನ ಸಂಪರ್ಕದಲ್ಲಿರ್ತಾರೆ ಅವರಿಗೆ ತಾಳ್ಮೆ ಜಾಸ್ತಿ ಇರ್ತದೆ. ನೋಡಿ, ರೈತರಿಗೆ ಎಷ್ಟು ತಾಳ್ಮೆ ಅಲ್ವಾ, ನಮಗೆ ತಾಳ್ಮೆನೇ ಇಲ್ಲ. ಅದಕ್ಕಾಗಿ ಮಣ್ಣಿನ ಸ್ಪರ್ಶ ಕಾಲಿಗೆ ಆಗೋದ್ರಿಂದ ಕಾಲಿನ ಒಂದು ಎಲ್ಲ ಶಕ್ತಿ ಕೇಂದ್ರಗಳು, ಅಲ್ಲಿ ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳಂತಿರ್ತವೆ, ಚುಂಬಕ ಕೇಂದ್ರಗಳು, ಅವೆಲ್ಲ ಕ್ರಿಯಾಶೀಲಾಗಿ ಇಡೀ ಶರೀರದ ಎಲ್ಲ ಆರ್ಗನ್ಸ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆ ಒಂದು ಪಾಯಿಂಟ್ಸ್ಗಳಿದ್ದಾವೆ. ಈಗ ಎಲ್ಲರೂ ಎಕ್ಯುಪ್ರೆಷರ್ ಮ್ಯಾಟು ಅದು ಇದೆಲ್ಲ ಬಳಸ್ತಾ ಇದ್ದಾರೆ, ಅದು ಕೃತಕ ಆಗುತ್ತೆ. ನ್ಯಾಚುರಲಾಗಿ ಆಗ್ಬೇಕಂದ್ರೆ ಮಣ್ಣಿನಲ್ಲಿ ನಡೆದು ಬಿಡ್ಬೇಕು. ಹೀಗೆ ಮಾಡೋದ್ರಿಂದ ಏನಾಗ್ತದೆ, ಅದ್ಭುತವಾಗಿ ನಿಮ್ಮಲ್ಲಿ ಪರಿವರ್ತನೆ ಬರ್ತದೆ. ಇದನ್ನು ಸರಿಯಾಗಿ ತಿಳ್ಕೊಬೇಕು ನೀವು ಆತ್ಮೀಯರೇ. ಮಣ್ಣಿನ ಸ್ಪರ್ಶದಿಂದ ಕಾಲಿಗೆ ನಿಮ್ಮಲ್ಲಿ ಬಿ ಪಿ, ಶುಗರು, ಥೈರಾಯ್ಡು ಇಂಥ ಯಾವ ರೋಗಗಳು ಬರೋದಿಲ್ಲ. ಎಂಡೋಕ್ರೈನ್ ಸಿಸ್ಟಮಿನ ಸಂಬಂಧಪಟ್ಟಿರ್ತಕ್ಕಂಥ ಯಾವ ಹಾರ್ಮೋನಿಯಂ ಬ್ಯಾಲೆನ್ಸು ಬರೋದಿಲ್ಲ. ನರಗಳು ಸ್ಟ್ರಾಂಗ್ ಆಗ್ತವೆ, ಮನುಷ್ಯನ ಆರೋಗ್ಯ ಚೆನ್ನಾಗಿರುತ್ತೆ, ಅಜೀರ್ಣ ಮಲಬದ್ಧತೆ ಸಮಸ್ಯೆ ತೊಲಗಿ ಹೋಗ್ಬಿಡ್ತದೆ. ಸರ್ವ ಸಮಸ್ಯೆಗಳಿಗೂ ಮೂಲ ಪರಿಹಾರ ಮಣ್ಣಿನ ಮೇಲೆ ನಡಿಗೆ.
ಮಣ್ಣು ಈ ಜೀವನಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದು. ಕೊನೆಗೆ ಹೋಗ್ತಕ್ಕಂಥದ್ದು ನಾವು ಮಣ್ಣಲ್ಲೇ, ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ ಶರೀರ, ಪಂಚಮಹಾಭೂತಗಳ ಲೀನ ಆಗ್ತದೆ. ಅದಕ್ಕೆ ಪ್ರತಿನಿತ್ಯ ನೀವು ಆಗದೇ ಇದ್ದರೂ ಸಿಟಿಲಿ ವಾಸ ಮಾಡೋರು ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಎರಡು ಸಲ ನೀವು ನಿಮ್ಮ ಸಿಟಿ ಅಕ್ಕಪಕ್ಕ ಇರ್ತಕ್ಕಂಥ ಹೊಲಗಳಲ್ಲಿ ಹೋಗಿ ನೀವು ಜಾಸ್ತಿ ಕೆಲಸ ಮಾಡೋದಾಗಲಿ ಅಥವಾ ಮಣ್ಣಿನ ಮಣ್ಣಲ್ಲಿ ನಡೆಯೋದಾಗಲಿ ಈ ಥರ ರೂಢಿ ಇಟ್ಕೊಳ್ಳಿ. ಇನ್ನು ಹಳ್ಳೀಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು ನಾನು ತಮಗೇನೆಂದರೆ ತಮಗೊಂದು ಸೌಭಾಗ್ಯ, ಹೆಚ್ಚು ಕೆಲಸ ಮಾಡಿ ಆರಾಮಾಗಿರ್ಬೇಕನ್ನೋರು ಜಾಸ್ತಿ ಇದ್ದಾರೆ ಈಗ. ಆರಾಮಾಗಿರೋದು, ಅದೇನು ಆರಾಮ್ ಅಂತಕ್ಕಂಥ ಶಬ್ದ ಕೇಳಿದ್ರೆ ನನಗೊಂಥರ ಬೇಜಾರಾಗುತ್ತೆ. ಆರಾಮಿರ್ಲಿಕ್ಕೆ ಬಂದಿಲ್ಲ ನಾವು, ಕಾಯಕ ಮಾಡ್ಲಿಕ್ಕೆ ಬಂದಿದ್ದೇವೆ. ದುಡಿದು ಪ್ರಸಾದ ಮಾಡಬೇಕು. ಭಾಳ ತಮಾಷೆಗೆ ಒಂದು ಮಾತು ಹೇಳ್ತಿರ್ತೇವೆ ನಾವು. ನಾನು ಚಿಕ್ಕವರಿರ್ಬೇಕಾದ್ರೆ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಒಂದು ಹತ್ತು ಇಪ್ಪತ್ತು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಿದ್ವಿ ಹೊಲ ಗದ್ದೆಗಳಿಗೆ ಕೆಲಸ ಮಾಡಲಿಕ್ಕೆ. ಒಂದು ತುತ್ತು ಊಟಕ್ಕಾಗಿ ನಾವು ಹತ್ತು ಹದಿನೈದು ಹದಿನೈದು ಕಿಲೋಮೀಟ್ರ್ ನಡೀತಾ ಇದ್ವಿ. ಈಗೇನಾಗಿದೆ ಪರಿಸ್ಥಿತಿ ಅಂದರೆ ತಿಂದಿದ್ದನ್ನು ಕರಗ್ಸಕ್ಕೆ ಹತ್ತು ಹದಿನೈದು ಕಿಲೋಮೀಟ್ರ್ ನಡೀತಾರೆ ಅಲ್ವಾ? ಇಂಥ ಒಂದು ಪರಿಸ್ಥಿತಿ ಎದುರಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಮಣ್ಣಿನ ಸ್ಪರ್ಶದಲ್ಲಿ ಬದುಕಿದರೆ ಆರೋಗ್ಯವಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇತ್ತೀಚೆಗೆ ಹಾರ್ಟ್ ಅಟ್ಯಾಕು, ಥೈರಾಯ್ಡು, ಸಂಧಿವಾತ, ಆಮವಾತ, ಇದ್ದಕ್ಕಿದ್ದಂಗೆ ದೊಡ್ಡ ದೊಡ್ಡ ರೋಗಗಳು ಬರ್ತಾ ಇದ್ದಾವೆ. ಕ್ಯಾನ್ಸರ್ ಬರ್ತಾಯಿದೆ. ಯಾರೋ ಒಬ್ಬ ಪುಣ್ಯಾತ್ಮರಿಗೆ ಕ್ಯಾನ್ಸರ್ ಬಂದಿತ್ತಂತೆ. ಅವನು ಬೇಜಾರಾಗಿ ಹೆಂಗೂ ಸಾಯ್ತೀನಂತೆ, ಗದ್ದೆ ಕೆಲಸಕ್ಕೆ ಅಲ್ಲೇ ಗದ್ದೆಲೇ ಸಾಯೋಣ ಅಂತ ಹೇಳ್ಬಿಟ್ಟು ಗದ್ದೆ ಕೆಲಸಕ್ಕೆ ಹೋದ್ನಂತೆ. ಹೊಲದಲ್ಲೇ ಮನೆ ಮಾಡ್ಕೊಂಡು ಅಲ್ಲೇ ಇದ್ನಂತೆ. ಅವ ಆರು ತಿಂಗಳು, ಎಂಟು ತಿಂಗಳು, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅಲ್ಲೇ ಇದ್ದರೂ ಕೂಡ ಅವನು ಕ್ಯಾನ್ಸರ್ ಇದೆ ಅಂತ ಮರೆತೋಗಿ ಅವನು ಹದಿನೈದು ಇಪ್ಪತ್ತು ವರ್ಷ ಮತ್ತೆ ಬದುಕಿದ್ನಂತೆ. ಅವನಿಗೆ ಒಂದೇ ತಿಂಗಳು ಬದುಕ್ತೀಯ ಅಂತ ಡಾಕ್ಟ್ರ್ ಹೇಳಿದ್ರಂತೆ. ಆದರೆ ಇಪ್ಪತ್ತು ವರ್ಷದವರೆಗೂ ಅವನು ಬದುಕಿದ್ನಂತೆ ಆ ಮನುಷ್ಯ. ಯಾಕಂದರೆ ಮಣ್ಣಿನಲ್ಲಿ ಅಂಥ ಶಕ್ತಿ ಇದೆ. ಫ್ರೀ ರೆಡಿಕಲ್ಸ್ಗಳನ್ನು, ಯಾವುದೇ ಶರೀರಕ್ಕೆ ಬೇಡದೇ ಇರ್ತಕ್ಕಂಥ ಆ ಒಂದು ಕೆಟ್ಟ ಒಂದು ಟಾಕ್ಸಿಕ್ಕನ್ನು ಶರೀರದಿಂದ ಹೊರಗಡೆ ಹಾಕ್ತಕ್ಕಂಥ ಶಕ್ತಿ ಮಣ್ಣಿಗಿದೆ. ಅದಕ್ಕೆ ಮಡ್ ಬಾತ್ ಅಂತ ಮಾಡೋದು. ಮಣ್ಣು ಮೈಗೆಲ್ಲ ಮಣ್ಣು ಹಚ್ಕೊಂಡು ಅದಕ್ಕೆ ಅದರ ಬಗ್ಗೆ ವಿಡಿಯೋ ಮತ್ತೆ ಬೇರೆ ಮಾಡ್ತೇನೆ. ಈಗ ಮಣ್ಣಿನಲ್ಲಿ ನಡೆಯೋದ್ರಿಂದ ಇಷ್ಟೆಲ್ಲ ಲಾಭಗಳು ಸಿಗ್ತವೆ. ಅದಕ್ಕೆ ಇದನ್ನು ನೀವು ಜೀವನದಲ್ಲಿ ರೂಢಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತೇನೆ. ಗುಣವಾಗದ ಕಠಿಣ ಕಾಯಿಲೆಗಳು ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಆಗ್ತವೆ. ನಮ್ಮ ಆಶ್ರಮದಲ್ಲಿ ಯೋಗ ಶಿಬಿರಗಳನ್ನ ಏರ್ಪಡಿಸ್ತಾ ಇರ್ತೇವೆ. ಐದು ದಿವಸದ ವಿಶೇಷ ಯೋಗ ಶಿಬಿರ, ತಾವು ಅದಕ್ಕೆ ಭಾಗವಹಿಸ್ಬೋದು. ಐದು ದಿವಸ ವಿಶೇಷವಾಗಿರ್ತಕ್ಕಂಥ ಯೋಗ ಶಿಬಿರದಲ್ಲಿ ನಿಮಗೆ ಬದುಕೋದನ್ನು ಹೇಗೆ ಅಂತ ನಾವು ಹೇಳ್ಕೊಡ್ತೇವೆ. ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಯಾವಾಗ ಏಳಬೇಕು, ಯಾವಾಗ ಏಳಬಾರ್ದು, ಎಷ್ಟು ಹೊತ್ತಿಗೆ ಮಲಗಬೇಕು, ಎಷ್ಟು ಹೊತ್ತಿಗೆ ಏಳಬೇಕು, ಆ ವಿರುದ್ಧ ಆಹಾರಗಳಂದ್ರೆ ಏನು, ಆಹಾರ ಕ್ರಮ ಹೇಗಿರಬೇಕು, ಪ್ರಾಣಾಯಾಮ ಹೇಗೆ ಮಾಡಬೇಕು, ನೂರು ವರ್ಷ ಆರೋಗ್ಯವಾಗಿ ನೆಮ್ಮದಿಯಿಂದ ಹೇಗೆ ಬದುಕಬೇಕು ಅಂತಕ್ಕಂಥ ಆರೋಗ್ಯದ ಸೂತ್ರಗಳನ್ನು ಆ ಯೋಗ ಶಿಬಿರದಲ್ಲಿ ನಾವು ನಿಮಗೆ ಏನು ಮಾಡ್ತೇವೆ ತಿಳಿಸ್ಕೊಡ್ತೇವೆ. ಆ ಯೋಗ ಶಿಬಿರಕ್ಕೆ ತಾವು ಸೇರಿಕೊಳ್ಬೇಕು ಅಂತ ಆಸಕ್ತಿ ಇದ್ದರೆ ಕೆಳಗಡೆ ನಂಬರ್ ಬರ್ತದಲ್ಲ, ಆ ನಂಬರ್ನಲ್ಲಿ ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ಒಂದು ಬ್ಯಾಚ್ಗೆ ನೂರು ಇನ್ನೂರು ಜನನ ಸೇರಿಸಿ ನಾವು ಮಾಡ್ತೇವೆ. ಆ ಶಿಬಿರದಲ್ಲಿ ಸಂಪೂರ್ಣವಾಗಿ ಎಷ್ಟೋ ಜನರಿಗೆ ಬಿ ಪಿ ಶುಗರ್ ಐದು ದಿವಸದಲ್ಲೇ ಭಾಳ ಕಂಟ್ರೋಲಿಗೆ ಬಂದಿರತಕ್ಕಂಥದ್ದು ನಾವು ನೋಡಿದ್ದೇವೆ. ಐದು ದಿವಸದಲ್ಲಿ ಹತ್ತು ಹದಿನೈದು ಕೆ ಜಿ ತೂಕ ಕೆಲವರು ಕಮ್ಮಿ ಆಗಿದ್ದಾರೆ. ಆಮೇಲೆ ಬಿ ಪಿ ಶುಗರು ಇನ್ಸುಲಿನ್ನು ಬಿಟ್ಟವರಿದ್ದಾರೆ ಐದು ದಿವಸದ ಶಿಬಿರದಲ್ಲಿ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಯೋಗ, ಆಯುರ್ವೇದ ನಮ್ಮ ದೇಶದ ಸ್ವತ್ತು. ಅದನ್ನು ಮತ್ತೆ ಉಳಿಸಿ ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡೋಣ. ಅದನ್ನು ಉಳಿಸೋದು ಬೆಳೆಸೋದು ಅನ್ನೋದಕ್ಕಿಂತ ಅದನ್ನು ಉಪಯೋಗಿಸ್ಕೊಂಡು ನಾವು ಉಳಿಯೋಣ, ನಾವು ಬೆಳೆಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.